ಶಾಸಕರು ಬಂದು ಸಣ್ಣ ನೀರಾವರಿ ಕಾಲುವೆಯಿಂದ ಹೊನ್ನೇನಹಳ್ಳಿ ಕೆರೆಯಿಂದ ಸಿಂಗನಾಯಕನಹಳ್ಳಿ ಕೆರೆಗೆ ಯಲಹಂಕ ಜನಪ್ರಿಯ ಶಾಸಕರು ಬಂದು ಉದ್ಘಾಟನೆ ಮಾಡಿ ಗುದ್ಲಿ ಪೂಜೆ ಮಾಡಿ ಹೋಗಿದ್ದಾರೆ. ಅವರ ಆಶೀರ್ವಾದದಿಂದ ನಮ್ಮ ಕೆಲಸ ಮುಂದುವರಿತು.
ಸರ್, ಎಲ್ಲ ಕೆಲಸ ಫಾಸ್ಟಾಗಿ ಆಗ್ತಾ ಇದೆ ಸರ್?
ಆ ಎಲ್ಲ ಕೆಲಸಗಳು ನಮ್ಮ ಯಲಹಂಕ ಭಾಗದಲ್ಲಿ ನಮ್ಮ ಯಲಹಂಕ ಎಸ್ ಆರ್ ವಿಶ್ವನಾಥ್ ಅವರಿಂದ ಎಲ್ಲ ಕೆಲಸಗಳು ಚೆನ್ನಾಗಾಗುತ್ತೆ. ಎಲ್ಲ ಜನಗಳು ಕೈಗೆ ಸಿಗ್ತಾರೆ. ಒಳ್ಳೆ ಕೆಲಸಗಳು, ಕೆರೆ ಅಭಿವೃದ್ಧಿಗಳು ಮಾಡವ್ರೆ. ಒಳ್ಳೆ ಕೆಲಸಗಳು ಮಾಡಿ ಮುಂದೆ.
ನಿಮ್ಮ ಹೆಸರು?
ಮುನ್ರಾಮ್ ರೆಡ್ಡಿ, ಹೊನ್ನೇನಹಳ್ಳಿ.
ವಿಧಾನಸಭಾ ಕ್ಷೇತ್ರದಲ್ಲಿ ಭಾಳ ಅಭಿವೃದ್ಧಿ ಪರ್ವ ನಡೀತಾ ಇದೆ ಸರ್. ಈ ಸಂದರ್ಭದಲ್ಲಿ ಇವತ್ತು ಸಾಹೇಬರು ಬಂದು ಗುದ್ದಲಿ ಪೂಜೆ ನೆರವೇರಿಸುತ್ತಾರೆ. ಈ ಸಂದರ್ಭದಲ್ಲಿ ಏನಕ್ಕೆ ಇಷ್ಟಪಡ್ತೀರಾ ಸರ್?
ಯಲಹಂಕ ವಿಧಾನಸಭಾ ಕ್ಷೇತ್ರದಲ್ಲಿ ಜನಪ್ರಿಯ ಶಾಸಕರಾದ ವಿಶ್ವನಾಥ್ ಅಣ್ಣನವರು ತುಂಬ ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ದಾರೆ. ಇವ- ಇವತ್ತಿನ ದಿವಸ ನಮ್ಮ ಗ್ರಾಮದಲ್ಲಿ ಹೊನ್ನೇನಹಳ್ಳಿ ಕೆರೆ ಕೋಡಿಯಿಂದ ಶ್ರೀನಾಂಕನಹಳ್ಳಿ ಕೆರೆಗೆ ರಾಜ ಕೋಡಿ ಕಾಲುವೆ, ನೀರಿನ ಕಾಲುವೆ ಹೋಗಿರೋದ್ರಿಂದ ಅದರ ಸುಲಭವಾಗಿ ಇವತ್ತಿನ ದಿವಸ ಅದರ ಪೂಜೆಯನ್ನು ನೆರವೇರಿಸುತ್ತಾರೆ.
ನಿಮ್ಮ ಹೆಸರು ಸರ್?
ಎಚ್ ಎಲ್ ಕೇಶವರೆಡ್ಡಿ, ಹೊನ್ನೇನಹಳ್ಳಿ.
ಶಾಸಕರ ಕಾರ್ಯವೈಖರಿ ಬಗ್ಗೆ ನಿಮ್ಮ ಮನದಾಳದ ಮಾತೇನು ಸರ್?
ನಮ್ಮ ಶಾಸಕರು ನಮಗೆ ಬಹಳ ಆತ್ಮೀಯವಾಗಿ ಬಂದು ಈ ಕೆಲಸ ಕಾರ್ಯಗಳನ್ನು ಸುಗಮವಾಗಿ ನಡೆಸಿಕೊಟ್ಟು, ನಮ್ಮ ಸಿಂಗನಾಯಕನಹಳ್ಳಿ ಗ್ರಾಮ ಪಂಚಾಯಿತಿಯಿಂದ ಆಗತಕ್ಕಂಥ ಕೆಲಸಗಳನ್ನ ನಮ್ಗೆ ಸುಗಮವಾಗಿ ಮಾಡಿಕೊಡ್ತಾರೆ.
ಎ ಇ ಕಟ್ಸಿ.
ಇಂಥ ಶಾಸಕರಿರೋದು ನಮಗೆ ಒಂದು ಶುಭ ಇದು ಅಂತ ನಾನು ಹೇಳಕ್ಕೆ ಬಯಸ್ತಾ ಇದ್ದೀನಿ.
ಆಮೇಲೆ ಎಷ್ಟು ಬಜೆಟ್ ಸರ್ ಇದು?
ಇದು ಸುಮಾರು ಮೂರು ಕೋಟಿ ರೂಪಾಯಿ ಬ ಅನುದಾನದಲ್ಲಿ ಈ ಕೆಲಸವನ್ನು ನೆರವೇರಿಸಿಕೊಡಲು ನಮ್ಮ ಶಾಸಕರು ಗುತ್ತು ಪೂಜೆಯನ್ನು ನೆರವೇರಿಸಿ ಕೆಲಸ ಕಾರ್ಯಗಳು ಸುಗಮವಾಗಲಿ ಎಂದು ಶುಭ ಹಾರೈಸಿ ಇಲ್ಲಿಂದ ನಿರ್ಗಮಿಸಿದ್ದಾರೆ.
ನಿಮ್ಮ ಹೆಸರು?
ಎಚ್ ಆರ್ ರಾಜಗೋಪಾಲ್ ರೆಡ್ಡಿ.
ಇದು ಇದು ಸಣ್ಣ ನೀರಾವರಿ ಇಲಾಖೆಯಿಂದ ಆಗಿರ್ತಕ್ಕಂಥ ಒಂದು ಕಾಮಗಾರಿ. ಈ ಒಂದು ಕಾಮಗಾರಿ ಟೆಂಡರ್ ಆಧಾರದಲ್ಲಿ ನಡೀತಾ ಇದೆ. ಇದು ಸುಮಾರು ಅಂದಾಜು ಮೂರು ಕೋಟಿ ಅಂದಾಜು ನಡೀತಾ ಇದೆ. ಕಾಲುವೆ ಉದ್ದ ನಾನ್ನೂರು ಮೀಟರ್ ಉದ್ದ ಇದೆ. ಅಗಲ ಬಂದು ಹದಿಮೂರು ಅಡಿ ಒಳ ಬರುತ್ತೆ. ಅಷ್ಟು ಅಗಲಕ್ಕೆ ಕಾಲುವೆ ಅಭಿವೃದ್ಧಿ ಮಾಡಬೇಕಂತ ಈ ಟೆಂಡ್ರಲ್ಲಿ ನಿಯಮ ಇದೆ. ಅದ್ರ ಪ್ರಕಾರ ಮಾಡ್ಕೊಂಡು
ಸರ್, ಎಷ್ಟು ದಿನಕ್ಕೆ ಇದು ಪ್ರಾಜೆಕ್ಟ್ ಪೂರ್ತಿ ಮಾಡ್ತೀರಾ?
ನಮಗೆ ಕಾಲಾವಧಿ ಒಂಬತ್ತು ತಿಂಗಳು ಕೊಟ್ಟಿದ್ದಾರೆ. ಒಂಬತ್ತು ತಿಂಗಳಂದರೆ ಮಳೆಗಾಲ ನೋಡಿಕೊಂಡು ಬೇಗನೂ ಮುಗಿಬೋದು, ಇಲ್ಲ ಮಳೆಗಾಲ ಆದಮೇಲೆ ಒಂಬತ್ತು ಇದು ನಿಗದಿತ ಕಾಲಮಿತಿಯೊಳಗೆ ಈ ಒಂದು ಕೆಲಸವನ್ನು ಪೂರ್ಣಗೊಳಿಸ್ತೀವಿ ಅಷ್ಟಿದೆ.
ನಿಮ್ಮ ಹೆಸರು?
ನಮ್ಮ ಹೆಸರು ಕೆ ಜೆ ರಾಜಗೋಪಾಲ್ ರೆಡ್ಡಿ, ಕ್ಲಾಸ್ ಒನ್ ಕಾಂಟ್ರಾಕ್ಟ್.
ಏನು ನಮ್ಮ ಕ್ಷೇತ್ರದ ಶಾಸಕರು ಪ್ರತಿಯೊಂದು ಹಳ್ಳಿಗೂ ಹೋಗಿ ಪ್ರತಿಯೊಂದು ಆ ಒಂದು ಏನು ಏನು ಸಣ್ಣ ಪುಟ್ಟ ತೊಂದರೆಗಳನ್ನ ಬಗೆಹರಿಸೋವಂಥ ಒಂದು ಇದೊಂದು ಉದಾಹರಣೆ. ಯಾಕಂದರೆ ಮಳೆ ನೀರು ಬಂದಂಥದ್ದು ಇಡೀ ಊರಿಂದ ಬಂದಂಥದ್ದು ಎಲ್ಲ ರೋಡು ರಸ್ತೆ ಎಲ್ಲ ಮುಚ್ಚೋದ ಒಂದು ಸಂದರ್ಭದಲ್ಲಿ ನೀರು ಹೋಗ್ತಾ ಇದ್ದ ಕಾಲ ಕಾರಣಾಂತರಗಳಿಂದ ಅದನ್ನು ಬಗೆಹರಿಸಲು ಒಂದು ರಾಜಕಾಲುವೆ ಇಂಥ ಒಂದು ಕಾರ್ಯಕ್ರಮ ಮಾಡಿದ್ರಂತ ಅವ್ರಿಗೆ ಇನ್ನೂ ಒಂದು ಶಕ್ತಿ ಕೊಡಲಿ ಅಂತೇಳಿ ಒಂದೆರಡು ಮಾತುಗಳನ್ನು ಹೇಳ್ತಾ ಇದ್ದೀನಿ.
ನಿಮ್ಮ ಹೆಸರು?
ಯೋಗೇಶ್ ಕುಮಾರ್, ಗ್ರಾಮ ಪಂಚಾಯತಿ ಮೆಂಬರ್, ಕಾಕೋಳಿ.
ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡೋದಂದರೆ, ನಮ್ಮ ಯಲಹಂಕ ಕ್ಷೇತ್ರದ ಜನಪ್ರಿಯ ಶಾಸಕರು ಅವರ ಅನುದಾನದಲ್ಲಿ ಗ್ರಾಮದಿಂದ ಕೆರೆಯಿಂದ ಕೆರೆಗೆ ರಾಜಕಾಲುವೆ ಮುಖ್ಯ. ಆ ರಾಜಕಾಲುವೆಯಿಂದ ನೀರು ಹೋದ್ರೇನೆ, ಇಲ್ಲದಿದ್ದರೆ ಈಗ ಗದ್ದೆ, ಹೊಲ ಎಲ್ಲ ಕಡೆ ರೈತರ ಬೆಳೆ ಕಡೆ ಹೋಗ್ತವೆ. ಆದ್ದರಿಂದ ಮೂರು ಕೋಟಿ ಅನುದಾನದಲ್ಲಿ ಹೊನ್ನೇನಹಳ್ಳಿ ಕೆರೆಯಿಂದ ಸಿಂಗನಹಳ್ಳಿ ಕೆರೆಗೆ ಅನುದಾನವನ್ನು ಕೊಡಿಸಿ ಇವತ್ತು ಗುದ್ದಲಿ ಪೂಜೆ ನೆರವೇರಿಸಿ ಹೋಗಿರ್ತಾರೆ. ಅವರಿಗೂ ಧನ್ಯವಾದಗಳು. ಇಲ್ಲಿ ಬಂದಿರತಕ್ಕಂಥ ಎಲ್ಲರಿಗೂ ನಮ್ಮ ಧನ್ಯವಾದ.
ನಿಮ್ಮ ಹೆಸರು?
ಮಲ್ಲಿಕಾರ್ಜುನಯ್ಯ ಅಜ್ಜಿಗನಹಳ್ಳಿ.